ಗೆಳೆಯರ ಬಳಗ ಆ ಕಡೆಯಿಂದ ನೋಡಿ ಲೆಫ್ಟಿಗೆ ಬರ್ತಾ ಇದೆ. ಸೈಡ್ ಹೋಗಿ, ಸೈಡ್ಗೆ, ಸೈಡ್ಗೆ ಹೋಗಿ. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಓಡಿ ಬರ್ತಾ ಇದೆ ಗಾಡಿ ಬಹಳ ವೇಗವಾಗಿ. ಸೈಡ್ ಬರ್ತಾ ಇದೆ ಸೆಂಟ್ರಿಗೆ. ಸೈಡ್ ಹೋಗಿ, ಸೈಡ್ ಹೋಗಿ. ಬಹಳ ವೇಗವಾಗಿ ಓಡಿ ಬರ್ತಾ ಇದೆ. ಸ್ಟಾಪ್ ಮಾಡಿ, ರೈಟ್ಗೆ ಬರ್ತಾ ಸೈಡ್ ಮಾಡಿ. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಸ್ಟ್ರಾಂಗ್ ಎತ್ತುಗಳು ತುಂಬಾ ಸ್ಟ್ರಾಂಗ್ ಇದಾವೆ. ಸೈಡ್ ಹೋಗಿ, ಸೈಡ್ ಹೋಗಿ. ಓಕೆ. ದೌಲತ್, ಎತ್ತಿನ ಹೆಸರು ದೌಲತ್.
ಸಿಕ್ಕಾಪಟ್ಟೆ ರ್ಯಾಶ್ ಇದೆ ಅಂತ ಇದು ಕಂಟ್ರೋಲ್ ಸಿಗಲ್ಲ, ನಾವು ಜವಾಬ್ದಾರಲ್ಲ, ನೀವೇ ಹೋಗ್ಬೇಕಾಗ್ತದೆ ಹಾಸ್ಪಿಟ್ಲಿಗೆ, ಎಚ್ಚರಿಕೆ.
ನೋಡಿ ನೋಡಿ ಬರ್ತಾವೆ. ಸೈಡ್ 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 ಎಲ್ಲ ಸೈಡ್ ಹೋಗ್ಬೇಕು ಎಲ್ಲರೂ ಕೂಡ. ದಯವಿಟ್ಟು ಗಾಡಿ ಅವಾಯ್ಡ್ ಮಾಡೋಣ, ಅವಾಯ್ಡ್ ಮಾಡೋಣ. ದಯವಿಟ್ಟು ಸೈಡ್ ಹೋಗ್ಬೇಕು ಎಲ್ಲರೂ ಕೂಡ. ಯಾವ ಕಡೆ ಬರ್ತಾರೆ ಹೇಳಕ್ಕಾಗ್ತಾ ಇಲ್ಲ.
ಹೆಬ್ಬಾಲಲ್ಲಿ ನಡೀತಾ ಇರುವ ಜಾತ್ರೋತ್ಸವಕ್ಕೆ ಜನಗಳು ಜನಸಾಗರವಾಗಿ ಸೇರಿದ್ದಾರೆ. ಇಲ್ಲಿ ಗಾಡಿ ಸ್ಪರ್ಧೆಗೆ
ಚಕ್ರ ಕಟ್ಟಿ ಗಾಡಿ ಓಡಿಸುವ ಸ್ಪರ್ಧೆ, ಗಾಡಿ ಓಡಿಸುವ ಸ್ಪರ್ಧೆ.
ಚಕ್ರ ಕಟ್ಟಿ ಸ್ಪರ್ಧೆಯಲ್ಲಿ ಎಷ್ಟೆಷ್ಟರೆಲ್ಲ ಬಂದಿದ್ದಾರೆ ಸರ್?
ಟೈಮಿಂಗ್ ಮೇಡಮ್, ಮಂಡ್ಯದಿಂದ ಬಂದಿದ್ದಾರೆ, ಚಿಕ್ಕಮಗಳೂರು, ಹಾಸನ್ನು, ಹೊಳೆನರಸೀಪುರ, ರಾಮನಗರ, ತುಂಬ ದೂರದಿಂದ ಬಂದಿವೆ ಮೇಡಮ್.
ಹಾ ಹಾ ಹಾ
ಎಲ್ಲ ಜಿಲ್ಲೆಗಳಿಂದ ಆಲ್ಮೋಸ್ಟ್ ರಾಜ್ಯ ಮಟ್ಟದ ಎತ್ತಿನ ಗಾಡಿ ನಡೀತಾ ಇರೋದು ಇದು.
ಹಾ
ಹಾಗಾಗಿ ಎಲ್ಲ ಜಿಲ್ಲೆಗಳಿಂದನೂ ಆಗಮಿಸಿದ ರಾಸುಗಳು. ಒಟ್ಟಿಗೆ 35 ಜೊತೆ ಇದೆ ಮೇಡಮ್.
ಒಟ್ಟು ಎಷ್ಟು ರಾಸುಗಳಿದಾವೆ? 35 ಜೊತೆ ರಾಸುಗಳಿದಾವೆ.
35 ಜೊತೆ ರಾಸುಗಳಿವೆ. ಅತ್ಯುತ್ತಮವಾದ ರಾಸುಗಳು, ರಾಜ್ಯ ಮಟ್ಟದ ಹೆಸರು ಮಾಡಿರುವಂತಹ ರಾಸುಗಳವೆಲ್ಲ.
ಚಕ್ರಕ್ಕೆ ನೋಡಿ, ನೀವು ನೋಡ್ಬೋದು, ಚಕ್ರಕ್ಕೆ ಹಗ್ಗನ ಕಟ್ಟಿದ್ದಾರೆ. ಕಟ್ಟಿಬಿಟ್ಟು ಈ ತರ ಈಗ ಯಾವುದೇ ರೀತಿ ಅದು ತಿರ್ಗೋದೇ ಇಲ್ಲ, ಬರೀ ಎತ್ಗಳು ಮಾತ್ರ ಎಳ್ಕೊಂಡು ಹೋಗ್ಬೇಕು. ಈ ತರ ಒಂದು ಎತ್ತಿನ ಸ್ಪರ್ಧೆಯಲ್ಲಿ ಯಾರು ಇವತ್ತು ವಿನ್ ಆಗ್ತಾರೆ ನೋಡಿ. ಗಾಡಿನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಈ ಗಾಡಿಗೆ ಎತ್ತನ್ನ ಕಟ್ತಾರೆ ನೋಡಿ. ಇದೇ ಗಾಡಿಯಲ್ಲಿ ಇವತ್ತು ಎತ್ತಿನ ಗಾಡಿ ಸ್ಪರ್ಧೆ ನಡೀತಾ ಇದೆ. ಇದೇ ಗಾಡಿಗೆ ಎಲ್ಲ ಎತ್ತುಗಳನ್ನ ಕಟ್ತಾ ಇದ್ದಾರೆ. ಒಂದೇ ಸಮ ಇರಬೇಕು.
ನೋಡಿ ಇಲ್ಲಿ ಯಾವ ಥರ ಹೆದರ್ಕೋಬೇಡಿ, ಯಾರು ನೋಡ್ಬಿಟ್ಟು ಒರಿಜಿನಲ್ ಮುಖ ತೋರಿಸ್ತೀನಿ, ತೋರಿಸ್ರ ಈ ಥರ ಇದ್ದಾರೆ. ಈಗ ಹಾಕೊಳ್ಳಿ. ಯಜಮಾನ ಎತ್ತುಗಳು ಹಳಗೋಟೆಯಿಂದ. ಈಗ ಜಗಣ್ಣ ಅವ್ರ ಮನೆ ಇವು ಎತ್ತುಗಳು. ಯಜಮಾನ ಅಂತ, ಯಜಮಾನ ಒಂದು, ದೌಲತ್ತೊಂದು.
ಇವರೇ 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 ಇವರೇ
ಹಾಂ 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 ನೋಡಿ ಇವರವೇ ಎತ್ತುಗಳು. ಎಷ್ಟು ವರ್ಷದಿಂದ ಸಾಕಿದ್ದೀರಾ?
ನಮ್ಮ ಸಂಘದ ಅಧ್ಯಕ್ಷರು ಮೇಡಮ್ ಇವರು, ನಮ್ಮ ಸಂಘದ ಅಧ್ಯಕ್ಷರು.
ನಾನು ಭಾಳ 15 ವರ್ಷದಿಂದ ಇದ್ರ ಮೇಲೆ ಭಾಳ ಆಸಕ್ತಿ.
ಹಾಂ, ಎಲ್ಲೆಲ್ಲೆಲ್ಲ ಪಾಲ್ಗೊಂಡಿದ್ದಾವೆ?
ಮಡೆನೂರಲ್ಲಿ ನಾವೆಲ್ಲ ಕಡೆಯಲ್ಲೂ ಹೋಗ್ತೀವಿ.
ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಪಾಲ್ಗೊಂಡಿದ್ದಾರೆ. ಪ್ರತಿ ಯಾವುದೇ ರೈಸ್ ಇದ್ರು ಇವರು ಭಾಗವಹಿಸ್ತಾರೆ.
ಬಾಳುತ್ತೆ ಎತ್ತುಗಳು ನಿಮ್ಮವು?
ಒಂದು 5.5 ಲಕ್ಷ, ಒಂದು 5 ಲಕ್ಷ,
ಒಂದು 5.5 ಲಕ್ಷ, ಒಂದು 5 ಲಕ್ಷ, ಒಟ್ಟು 10.5 ಲಕ್ಷ ಬೆಲೆ ಬಾಳುತ್ತೆ.
10.5 ಲಕ್ಷ.
ಈಗ ಸತತವಾಗಿ ಅದು ಸಾಲಿಗ್ರಾಮದಲ್ಲಿ 9 ಪ್ರೈಸ್ ಮಾಡಿ ರೆಕಾರ್ಡ್ ಮಾಡಿದ ಯಜಮಾನ.
ಯಾವುದು ಯಜಮಾನ?
ಅದ್ರ ರೆಕಾರ್ಡನ್ನು ಹಳ್ಳಿಕಾರಲ್ಲಿ ಹಿಂದೂ ಮುರಿಯಲ್ಲ, ಮುಂದೆ ಮುರಿಯೋಕ್ಕಾಗಲ್ಲ. ಅದಕ್ಕೆ ಆರೋಗ್ಯ ಆಯುಷ್ಯ ದೇವರು ಭಾಳ ತುಂಬ ಚೆನ್ನಾಗಿ ಕೊಟ್ಟೇನೆ. ನಾವು 3 ವರ್ಷ ಸತತವಾಗಿ ಸಾಲಿಗ್ರಾಮದಲ್ಲಿ ನಮ್ಮ ಹತ್ರ ಇದ್ದಾಗ ಚಕ್ರ ಗಾಡಿ 11 ಪಾಯಿಂಟಿಗೆ ಹೊಡೆದಿದ್ದೀವಿ. ಅದ್ರ ರೆಕಾರ್ಡ್ ಯಾವ ಮುರಿದಿಲ್ಲ. ಇವತ್ತು ಭಗವಂತ ಅದಕ್ಕೆ ಒಳ್ಳೇದಾಗಿ ಇವತ್ತೊಂದು ವಿಜಯ ಮಾಲೆ ಬೀಳಲಿ ಅಂತ ನಾವು ಕೇಳ್ಕೊಂಡು.
ಓಕೆ, ನಾವೇ ಆಶಿಸ್ತೀವಿ ಸರ್ ನಿಮ್ಮ ಎತ್ತು ಗೆಲ್ಲಿ ಅಂತ ಅಂದ್ಬಿಟ್ಟು. Okay, thank you.
Okay okay, thank you madam, thank you.
Jai Hallikar.
ಜನ ಸಾಗರವೇ ಸೇರಿದೆ ಎತ್ತುಗಳನ್ನ ನೋಡೇರಿದ್ದಾರೆ ಅಂತ ಅಂದ್ಬಿಟ್ಟು. ಎಷ್ಟು ಖುಷಿ ಆಗ್ತಿದ್ಯಾ ನೋಡಿ ನಿಮ್ಗೆ? ಆ ಖುಷಿ, ತುಂಬಾ ಖುಷಿ ಅಂತೆ ಅವ್ರಿಗೆ.
ಖುಷಿ ಖುಷಿ, ತುಂಬಾ ಖುಷಿ. ಇವರೇ ಓನರು.
ಈಗ ಎತ್ತು ರೆಡಿಯಾಗಿದೆ.
ಹಾಗೆ ಎಲ್ಲರೂ ಕೂಡ ಬದಿಗೆ ಹೋಗಿ
ಅಂತೂ ಯಜಮಾನ ಯಾಕೋ ಹಿಂದೆಟ್ ಆಗ್ತಾ ಇತ್ತು, ಈಗ ಅಂತೂ ಕೊನೆಗೂ ಸಿಕ್ಬಿಟ್ಟಿದೆ.
ಕಿಂಗು ಮೇಡಮ್ ಅವನು, ಯಾವಾಗಲೂ ಕಿಂಗ್ ಅವನು.
ತುಂಬಾ ಕಷ್ಟ ಸರ್ ಕಿಂಗ್.
ಈ ಪಿಚ್ಚಿಗೆ ಕಿಂಗು, ಇಡೀ 101 ಎತ್ತಿಗೆ ಇದೆ ಕಿಂಗು,
ಇಲ್ಲಿರೋ ಎತ್ತಿಗೆಲ್ಲ ಕಿಂಗ್ ಮೇಕರ್ ಅವನು.
ನಾನಂತೂ ಎದ್ರುಕೊಂಡು ಒಂದ್ 2-3 ಸರಿ ಹಿಂದಕ್ಕೆ ಓಡ್ಬಿಟ್ಟಿದ್ದೀನಿ.
ಸತ್.
ರೆಡಿ
5 ಮತ್ತು 6ನೇ ಸ್ಥಾನ ಪಡ್ಕೊಂಡಂತ ಎತ್ತುಗಳಿಗೆ ಸಮಾಧಾನಕರ ಬಹುಮಾನವನ್ನ ನೀಡಲಾಗ್ತದೆ.
ನೋಡು, ಮಹಿಳೆಯರೆಲ್ಲ ಎಷ್ಟೊಂದು ಸಾಲಾಗಿ ನಿಂತಿದ್ದಾರೆ. ಮನೇಲಿ ಅಡ್ಗೆ ಎಲ್ಲ ಮಾಡಿ ಬಂದಿದ್ದೀರಾ?
ಈ ಒಂದು ಸ್ಪರ್ಧೆ ಮಾವಡಿ ಯುವಕ ಸಂಘದ ಆಶ್ರಯದಲ್ಲಿ ಶ್ರೀ ಬಸವೇಶ್ವರ ಯುವಕ ಬಳಗ ಹೆಬ್ಬಾಳೆಯವರು ನಡೆಸ್ತಾ ಇರ್ತಕ್ಕಂಥದ್ದು.
ಅಡ್ಗೆ ಎಲ್ಲ ಮಾಡಿ ಮುಗಿಸ್ಕೊಂಡು ನೀವು ಇಷ್ಟೊಂದು ಉತ್ಸಾಹದಿಂದ ಬಂದಿದ್ದೀರಲ್ಲ.
ಒಂದು ಸಹಕಾರವನ್ನ ಪ್ರತಿ ವರ್ಷವೂ ಕೂಡ ನೀಡ್ತಾರೆ, ಈ ವರ್ಷವೂ ಕೂಡ ನೀಡ್ತಾ ಇದ್ದಾರೆ.
ನೋಡಿ ಮಕ್ಕಳು ಇವತ್ತೆಲ್ಲ ಸ್ಕೂಲು ರಜೆ ಇದೆ, ಬರ್ತಾ ಇದ್ದಾರೆ.
ಜನಪ್ರಿಯ ಚಾನೆಲ್ಗಳಾಗಿರ್ತಕ್ಕಂಥ ಸುವರ್ಣ ಇರ್ಬೋದು, ಹಾಗೆಯೇ ಪಬ್ಲಿಕ್ ಟಿವಿ ಇರ್ಬೋದು, TV9 ಇರ್ಬೋದು, ಹಾಗೆ TV1 ಇರ್ಬೋದು, ಎಲ್ಲಾ ಚಾನೆಲ್ಗಳಲ್ಲೂ ಕೂಡ ಇವತ್ತು ಬಿತ್ತರವಾಗ್ತದೆ, ಪ್ರಸಾರವಾಗ್ತದೆ.
ನೋಡಿ ಇಲ್ಲಿ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದಾರೆ. ಹಾಯ್.
ಇದನ್ನ ನಮ್ಮ ಎಲ್ಲ ಕರ್ನಾಟಕದ ಕ್ರೀಡಾಭಿಮಾನಿಗಳು ಇದನ್ನ ನೋಡಿ.
ಇಲ್ಲಿ ಎತ್ತುಗಳು ಕಟ್ಟಿದ್ದಾರೆ. Hallikar ಎತ್ತುಗಳು ಇವತ್ತು ಎತ್ತಿನ ಗಾಡಿ ಸ್ಪರ್ಧೆಗೆ ಭರ್ಜರಿಯಾಗಿ. ಎಲ್ಲಿಂದ ತನಕ ಸಾಕಿದ್ರಿ? ಚಂದ್ರಬಣ್ಣಿ. ಎಷ್ಟು ವರ್ಷದಿಂದ? 7 ವರ್ಷದ ಹಿಂದೆ. ಅವಾಗ ಎಷ್ಟು ಕೊಟ್ಟು ತಗೊಬಂದು ಸಾಕಿದ್ರಿ?
1 ಲಕ್ಷ.
1 ಲಕ್ಷ ಕೊಟ್ಟಿದ್ರು ಅವಾಗ.
ಎಷ್ಟು ಪ್ರಶಸ್ತಿನ ಗೆದ್ದಿದ್ದೀರಿ ಇಲ್ಲಿ ತನಕ?
ಒಂದು 50 ಗೆದ್ದಿದ್ದೀವಿ, ಒಂದು 50ರ ಮೇಲೆ ಗೆದ್ದಿದ್ದೀವಿ.
50 ಪ್ರಶಸ್ತಿ. ಎಷ್ಟು ವರ್ಷ ಇದ್ದಾಗ ತಗೊಂಬಂದು ಸಾಕಿದ್ದು?
ಇದು ಅಲ್ಲೇ ಮಾಡಿರಲಿಲ್ಲ, ಚಿಕ್ಕ ಕರುಗಳು ಆವಾಗಿಂದ ತಗೊಂಡು ಸಾಕಿದ್ದೀವಿ.
ಎಷ್ಟು ಏಜ್ ಆಗಿತ್ತು ಅವಾಗ ತಗೊಂಬಂದು?
ಅಲ್ಲಿ ಮಾಡಿರಲಿಲ್ಲ, ಸಣ್ಣ ಕರುಗಳು.
ಸಣ್ಣ ಕರುಗಳು ಅವಾಗಿಂದ ತಗೊಂಬಂದು ಸಾಕಿದ್ರಿ.
ಹ್ಞೂ ಹ್ಞೂ
ನೀವು ಈ ಥರ ಬೆಳೆಸ್ಬೇಕು ಮತ್ತೆ ಪ್ರಶಸ್ತಿನೆಲ್ಲ ಸ್ಪರ್ಧೆಯಲ್ಲಿ ಇಳಿಸ್ಬೇಕು ಅಂತ ಹೆಂಗ್ ಪ್ಲಾನ್ ಮಾಡಿದ್ರಿ?
ಇಲ್ಲ, ನಾವು ತಗೊಂಬಂದು ಆಮೇಲೆ ರೇಸ್ಗೊಂದು ಸ್ವಲ್ಪ ಹಾಕಿದ್ದು, ಚೆನ್ನಾಗಿ ಹೋದು, ದೊಡ್ಡ ಎತ್ಗಳಿಗೆಲ್ಲ ಹೊಡೆದು ಅವಾಗಿಂದ ಮತ್ತೆ ನಾವು ರೇಸ್ ಆಡೋಣ ಅಂತ ಆಡ್ದು. ನಾವು ಸುನಾಮಿ ಅವೇ ಜೋಡಿ, ಎರಡು ಒಂದೇ ಮನೇಲಿದೆ.
ಎರಡು ಎತ್ತುಗಳು, ವಾಲಿ ಮತ್ತೆ ಸುನಾಮಿ, ಎರಡು ಎತ್ತುಗಳು ಒಂದೇ ಮನೇಲಿ ಒಂದೇ ಸರಿ ತಗೊಬಂದಿದ್ದು.
ಹಾಂ, ಒಂದೇ ಸರಿ.
ಇವು ಒಂದು 50. ನನಗೆ ಸ್ವಲ್ಪ ಭಯ ಆಯಿತು, ರೆಡ್ ಡ್ರೆಸ್ ಬೇರೆ ಹಾಕ್ಬಿಟ್ಟಿದ್ದೀನಿ, ನಾನೇ ನ್ಯೂಸ್ ಹಾಕ್ಬಿಡ್ತೀನಿ ಅಂತ. ಅವ್ರು ಕರೆದ್ರು, ಇಲ್ಲ ಬನ್ನಿ ಮೇಡಮ್ ಹಿಡ್ಕೊಳ್ಳಿ ಏನಾಗಲ್ಲ ಅಂತ. ಆದ್ರೂ ನೋಡೋಕ್ಕೆ ಒಂಥರ ಭಯ ಅನ್ಸಿದ್ರು ತುಂಬ ಸಾಧು. ಅಂದ್ರೆ ಹತ್ರ ಇದ್ದಾಗ ರೇಸ್ ಬಿಟ್ಟ
ಏ ಇಲ್ಲ ಇಲ್ಲ ಬಿಡೋಣ, ಇಲ್ಲ ಇಲ್ಲ ಪರವಾಗಿಲ್ಲ.
ನೋಡಿ ಇಲ್ಲಿ ಸುನಾಮಿ ಅಂತ ಟಾಟಾ ಹಾಕಿಸ್ಕೊಂಡಿದ್ದಾರೆ.
ಏಯ್ ಏಯ್
ತುಂಬಾ ಎಲ್ಲ ಇಲ್ಲಿ ತೋರಿಸಿ. ಈಗ
ನಮಗೆ ಗೊತ್ತಿಲ್ಲ, ನಿಮ್ಮ ನೋಡಿರೋರು ಹೇಳಿದ್ರು.
ಈಗ ಹಾ ಯಾರ್ಯಾರೆಲ್ಲ ಟ್ಯಾಟೂ ಹಾಕ, ಈಗ ಸುನಾಮಿಯ ಅಭಿಮಾನಿಗಳು ನೋಡಿ, ಅಭಿಮಾನಿ ಬಳಗ ಇದೆ ಅಲ್ಲಿ, ನೀವು ತೋರಿಸಿ. ಏ ತೋರಿಸಿ ತೋರಿಸಿ, ಏ ತೋರಿಸಿ, ಅಲ್ಲ ತೋರಿಸಿ ಬರ.
ಬನ್ನಿ, ಏನಾಗಲ್ಲ, ಬನ್ನಿ ಮುಂದೆ ಬನ್ನಿ, ಏನಾಗಲ್ಲ.
ಎಲ್ಲ ಎದೆ ಮೇಲೆ ಹಾಕಿಸ್ಕೊಂಡಿದಾರಂತೆ, ಅದಕ್ಕೆ ಅವ್ರಿಗೆ ತೋರ್ಸಕ್ ನಾಚಿಕೆ. ಎರಡು ಟ್ಯಾಟೂ ತೋರಿಸಿ, ಚೆನ್ನಾಗಿರುತ್ತೆ. ತೋರಿಸಿ, ಏನಾಗಲ್ಲ, ತೋರಿಸಿ ಚೆನ್ನಾಗಿರುತ್ತೆ. ನಾಚ್ಕೋತಿದ್ದಾರೆ ಅವರು, ಬಿಡಿ ಪಾಪ. ಸುನಾಮಿಗೆ ನೋಡಿ ಎಷ್ಟೊಂದು ಅಭಿಮಾನಿಗಳಿದ್ದಾರೆ. ಆಲ್ the best ನಿಮಗೆ.
ಸಿಕ್ಕಾಪಟ್ಟೆ ರ್ಯಾಶ್ ಇದೆ ಅಂತ, ಇದು ಕಂಟ್ರೋಲ್ ಸಿಗಲ್ಲ, ನಾವು ಜವಾಬ್ದಾರಲ್ಲ, ನೀವೇ ಹೋಗ್ಬೇಕಾಯ್ತದ ಹಾಸ್ಪಿಟ್ಲಿಗೆ, ಎಚ್ಚರಿಕೆ.
ಅಯ್ಯ
ನೋಡಿ ನೋಡಿ ಬರ್ತಾ ಇದೆ.
ನೋಡಿ ಇಲ್ಲಿ ಕುದುರೆಗಳ ತರ ನೆಗೆದು ಬರ್ತಾ ಇದಾವೆ ಎತ್ತುಗಳು.
ಸೈಡ್ ಹೋಗ್ಬೇಕೆಲ್ಲ ಕೂಡ ದಯವಿಟ್ಟು. ಗಾಡಿ
ಎತ್ತುಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಏಯ್
ಎಲ್ಲಿಂದ ತಗೊಬಂದ್ ಸಾಕಿದ್ರಿ?
ಅಕ್ಕ, ಇತ್ತಂದು ಒಂದು 4-5 ತಿಂಗಳು, ಒಂದು 6 ತಿಂಗಳಾಯ್ತು. ನಾವು ಒಂದು 2 ವರ್ಷ 3 ವರ್ಷದಿಂದ ಸಾಕ್ತಾಯಿದ್ದೀವಿ.
2 ವರ್ಷದಿಂದ ಸಾಕ್ತಾ ಇದ್ದೀರಾ?
ಒಂದು 2 ವರ್ಷದಿಂದ ಅಕ್ಕ.
ಎಲ್ಲೆಲ್ಲೆಲ್ಲ ಪ್ರಶಸ್ತಿನ ಗೆದ್ದಿದೆ?
ಇದು ಸಾಲಿಗ್ರಾಮದಲ್ಲಿ, ಸಾಲಿಗ್ರಾಮ ಪಕ್ಕ ಚಿಕ್ಕನಕಳ್ಳಿಲಿ ಫಸ್ಟ್ ಹೊಡೆದೈತೆ ನಾವು ತಂದಮೇಲೆ. ಅಲ್ಲಿಂದ ಹೊಳೆನರಸೀಪುರ 4ನೇ ಪ್ರೈಸ್ ಮಾಡೈತೆ. ಆಮೇಲೆ ಇಲ್ಲಿ ಅಂಡ್ರಂಗಿ ಒಂದು 4ನೇ ಪ್ರೈಜು ಚಕ್ರ. ಆಮೇಲೆ ಇನ್ನೊಂದಿಲ್ಲಿ ಕೊಣ್ಣೂರ ಹತ್ರ 12 4ನೇ ಪ್ರೈಜು ಚಕ್ರ ಅಕ್ಕ.
ಈಗ ಸಾಕಕ್ಕೆ ಏನೆಲ್ಲ ಹಾಕ್ತೀರಾ ಫುಡ್ ಅದಕ್ಕೆ?
ಹುಳ್ಳಿ, ರವೆ ಬೂಸ, ಹಿಂಡಿ, ಮೊಟ್ಟೆ, ಹಾಲು ಎಲ್ಲ ಕೊಡ್ತೀವಿ ಅಕ್ಕ.
ಎಷ್ಟು ಮೊಟ್ಟೆ ಅಲ್ಲಿ ದಿನ ಏನ್ ಮಾಡ್ತೀರಾ ಮೈ ತೊಳೆ?
ಅದಕ್ಕೆ ಡೈಲಿ ತೊಳೆಯಲ್ಲ ಮೈನ, ಅದಕ್ಕೆ ವಾರಕ್ಕೊಂದ್ಸರಿ ತೊಳಿತೀವಿ, ಈಚೆ ಹಾಕೋತೀವಿ. ಬಿಸಿನೀರು ರೈಸು ಬರೋ ದಿವಸ ಬಿಸಿನೀರಲ್ಲಿ ತೊಳ್ಕೊತೀವಿ ರೈಸು ಹಿಂದ್ಲು ದಿವಸ ನೈಟು. ಇನ್ನು ಡೈಲಿ ವಾಕ್ ಕೊಡಿಸ್ತೀವಿ ಅಕ್ಕ.
ಏನು ನಿಮ್ಮ ಎತ್ತಿನ ಹೆಸರೇನು?
ಧರ್ಮ ಅಂತ.
ಧರ್ಮ.
ಧರ್ಮ.
ಧರ್ಮ ನೋಡಿ ಅವರ ಎದೆ ಮೇಲೆ ಟ್ಯಾಟೋ ಹಾಕಿಸ್ಕೊಂಡಿದ್ದಾರೆ.
ಅದು ಹಸು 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 ಅಕ್ಕ, ಅದು ಧರ್ಮ ಅಲ್ಲ, ಅದು ಮನೆ ಹಸು, ಇದ್ರದಲ್ಲ ಅದು. ಏನು ಟ್ಯಾಟೋ ಇಲ್ಲ ಹಾಕ್ಸಿದ್ದೀನಿ
ಆಯ್ತು, ಆಗ್ಲಿ. ನೋಡಿ ಇಲ್ಲಿ ಅವರ ಅಭಿಮಾನ ಹೆಂಗಿದೆ ಅಂತ.
ಧರ್ಮಗೋಳಿ ಅಂತ.
ಕೈ ಮೇಲೆಲ್ಲ ಏನೇನೋ ಟ್ಯಾಟು ಎಲ್ಲ ಹಾಕಿಸ್ಕೋತೀವಿ ನಾವು, ಆದ್ರೆ ಎತ್ತಿನ ಹೆಸರು ಹಾಕಿಸ್ಕೊಂಡಿದೆ ಧರ್ಮಗುಳಿ ಅಂತ. ಎದೆನ ಬಗ್ದು ತೋರ್ಸಿ
ಅದೇ ಬ್ಯಾಟಿ ಬಿಡಿ ನೋಡಿ ಅಕ್ಕ, ಅದು
ಹಾಕಿಸ್ಕೊಂಡಿದ್ದಾರೆ, ಚಿತ್ರನ ಬಿಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲ, ಎಷ್ಟೊಂದು ನಿಜವಾಗ್ಲೂ ಖುಷಿ ಆಗುತ್ತೆ.
ಅದು ಹಸು.
ಅಲ್ಲ, ಯಾವ್ದಾದ್ರು ಆಗ್ಲಿ ಎತ್ತುಗಳು ಹಸುಗಳ ಮೇಲೆ ನಿಮ್ಗೆ ಪ್ರೀತಿ ಕಾಳಜಿ ಇದೆ ಅಂತ ಆಯ್ತು ಅವ್ರಿಗೆ.
ಹಾಂ ಹೌದು ಅಕ್ಕ.
ಇದು ಎಷ್ಟು ಬೆಲೆ ಬಾಳ್ಬೋದು ಅಂದಾಜಲ್ಲಿ?
ಅಕ್ಕ ಇದು ನಾವು ತಂದಿದ್ದು 1.80ಕ್ಕೆ, ಈಗ ಕೇಳಿದ್ರು ಎರಡು ಮಗ್ಳಿಗೆ, ನಾವು ಕೊಟ್ಟಿಲ್ಲ ಅಕ್ಕ, ಮಡಿಕೊಂಡಿದ್ದೀವಿ.
ಎಷ್ಟು ಕೇಳೋದು?
ಅವರು ಮೊದಲು ಮಂಡಿ ಅವ್ರು ತಂದಿದ್ದು 3 ಚಿಲ್ಲರೆ ಬಿದ್ದಿತ್ತು ಅಕ್ಕ, 3.60 ಬಿದ್ದಿತ್ತು. ಅವ್ರ ತಾವಿ ನಾವು ತಾವಂದು ಅಕ್ಕ ಮಂಡ್ಯದಿಂದ. ಹಾಂ ನೇನೆ ನಮ್ಮ ಫ್ರೆಂಡ್ದು ಅಕ್ಕ.
ನಿಮ್ದೇನಾ?
ಹಾಂ ಫ್ರೆಂಡ್ದು ಅಕ್ಕ. ಇದ್ರ ಹೆಸರು ಪಾಪಣಿಕರ ಅಂತ, ಪಾಪಣಿಕರ ಅಂತ ಇದ್ರ ಹೆಸರು. ಇದು ಪಾಯಿಂಟಲ್ಲೆಲ್ಲ ಪ್ರೈಸ್ ಮಾಡೈತೆ, ಇದು ಜೊತೆನೇ ಮಾಡೈತೆ ಫಸ್ಟ್ ಪ್ರೈಜು.
ಆಲ್ the best ನಿಮ್ಗೆ, ಪ್ರಶಸ್ತಿನ ಗೆಲ್ಲಿ.
ಸರಿ ಸರಿ ಅಕ್ಕ.
ಯಾವ ಜಿಲ್ಲೆಯವರು?
ನಾವು ಮೈಸೂರು.
ಮೈಸೂರು ಡಿಸ್ಟ್ರಿಕ್ಟ್.
ಹಾಂ ಮೈಸೂರು ಡಿಸ್ಟಿಕ್ಕು.
ಇಲ್ಲಿ ನೋಡಿ, Hallikar ಎತ್ತುಗಳು ಅಂತಾನೆ ಫೇಮಸ್ ಪಡ್ಕೊಂಡಿರೋಂಥ ವಿವಿಧ ರೀತಿಯ ಎತ್ತುಗಳು ಇಲ್ಲಿ ಇದಾವೆ. ಇಲ್ಲೂ ಒಂದ್ ಜೊತೆ ಎತ್ತುಗಳಿದಾವೆ. ಅಣ್ಣ ಹೇಳಿ, ನಿಮ್ಮ ಎತ್ತಿನ ವಿಶೇಷ ಏನು?
ನಾವು ಕರೆಕ್ಟಾಗಿ ಒಂದು ವರ್ಷ ಆಗಿದೆ ಇದು ತಗೊಂಡು, ತುಂಬ ಚೆನ್ನಾಗಿ ಸಾಕಿದ್ದೀವಿ. ಎಲ್ಲ ಥರದ ಫುಡ್ನು ಕೊಡ್ತೀವಿ ಚೆನ್ನಾಗಿ.
ಎಲ್ಲ ರೀತಿಯ ಫುಡ್ ಅಂದ್ರೆ ಯಾವ್ಯಾವ ರೀತಿ ಕೊಡ್ತೀರಾ?
ರೇಸಲ್ಲಂತೂ ನಾವು ಇದಕ್ಕೆ
ಹತ್ತಿ ಬೀಜ ಇರ್ಬೋದು, ಕಾಳು, ಕಾಳು ನುಚ್ಚು, ಜೋಳದ ನುಚ್ಚು, ರವೆ ಬೂಸ, ಕಡಲೆಕಾಳು.
ಕಡಲೆಕಾಳು ಹಾಕ್ತೀವಿ, ಕಾಬೂಲ್ ಕಾಳು ಹಾಕ್ತೀವಿ, ಎಲ್ಲ ಥರದ ಹಾಲು ಹಾಕ್ತೀವಿ, ಮೊಟ್ಟೆ ಕೊಡ್ತೀವಿ, ಎಲ್ಲ ಥರದ ಫುಡ್ನು ಕೊಡ್ತೀವಿ.
ಡೈಲಿ ಪ್ರಾಕ್ಟೀಸು ಬೆಳಗ್ಗೆಯಿಂದ ಬೆಳಗ್ಗೆ ಬೆಳಗ್ಗೆ ಸಲ ಮಾಮೂಲಿ ಒಂದು ಚಕ್ಡಿ ಗಾಡಿ ಕಟ್ತೀವಿ.
ಏನು ನಿಮ್ಮ ಏನೇನು ಪ್ರಾಕ್ಟೀಸ್ ಮಾಡಿಸ್ತೀರಾ?
ಆಮೇಲೆ ಸಂಜೆ ಸಲ ಮಾಮೂಲಿ ಗಾಡಿ ವಾಕ್ ಬಿಡ್ತೀವಿ ಡೈಲಿ.
ಸ್ವಿಮ್ಮಿಂಗ್ ಮಾಡಿಸ್ತೀವಿ ವಾರಕ್ಕೆ ಒಂದು ಸಲ ಎರಡು ಸಲ. ತುಂಬಾ ಪ್ರೀತಿ ನಮಗೆ.
ಅದರಿಂದ ಇವು ಎತ್ತುಗಳು ಏನು ಹೆಸರು? ಎರಡು ಎತ್ತುಗಳು ಮುನ್ನ ಅದು.
ಇದು ಮುನ್ನ ಮುನ್ನ ಅಂದ್ಬಿಟ್ಟಿದ್ದು. ಇದು ಫಾರ್ಚುನರು, ಫಾರ್ಚುನರ್ ಅಂತ ಹೆಸರಿಟ್ಟಿದ್ದೀವಿ.
ಮತ್ತೆ ನಿಜವಾಗ್ಲೂ ಎತ್ತುಗಳಿಗೆ ಈ ಹೆಸರುಗಳನ್ನ ಕೇಳಿದ್ರೆ ಅವ್ರ ಪ್ರೀತಿ ಹೇಗಿದೆ ಅಂತ ಅನ್ನೇ ಗೊತ್ತಾಗುತ್ತೆ. ತುಂಬಾ ಡಿಫ್ರೆಂಟ್ ಆಗಿ ಹೆಸರುಗಳನ್ನ ಇಟ್ಟಿದ್ದಾರೆ. ಈಗ ಈ ಒಂದ್ ಎತ್ತಿಗೆ ಎಷ್ಟಾಗ್ಬೋದು ರೇಟು ಬಂದು?
ನಾವು ತಂದಾಗ 1,54,000 ಬಿದ್ದಿತ್ತು. ಇವಾದ್ಮೇಲೆ ಫಸ್ಟ್ ಇತ್ತು ಅಂತ ಇವತ್ತು ತಂದಿರೋದು.
ಎಷ್ಟು ಬೀಳುತ್ತೆ ಸರ್ ಇದು ಅಂದಾಜು ಎರಡು ಎತ್ತುಗಳಿಗೆ?
ಇವತ್ತಿನ ರೇಟ್ ನಾವು 2.5 ಲಕ್ಷ ಹೇಳ್ತೀವಿ ಇವಕ್ಕೆ.
2.5 ಲಕ್ಷ.
ಹಾಂ, ಎರಡರಿಂದ 2.5 ಲಕ್ಷ ಹೇಳ್ತೀವಿ.
ಎರಡರಿಂದ ಒಂದು ಎರಡರಿಂದ 2.5 ಲಕ್ಷ, 2.5 ಲಕ್ಷ,
2.5 ಲಕ್ಷದ ಎತ್ತಿದೆ, 4 ಲಕ್ಷದ್ದು ಒಂದು ಎತ್ತಿದೆ, 1 ಲಕ್ಷದ ಎತ್ತಿದೆ, 1.5 ಲಕ್ಷದ್ದು ಇದೆ.
6 ಲಕ್ಷದ್ದು 6 ಲಕ್ಷಕ್ಕೂ ಕೇಳಿರೋದು, 6.5 ಚಿಲ್ಲರೆ ಕೇಳಿರೋದು ಇದೆ.
6 ಲಕ್ಷ, 6.5 ಲಕ್ಷಕ್ಕೂ ಕೇಳಿದವರು ಇದ್ರೆ ನಮ್ಗೆ 6 ಲಕ್ಷ 6.5 ಲಕ್ಷ ಅಂದ್ರೆ ಸಾಮಾನ್ಯ ಸಿಟಿ ಜನಗಳು ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಒಂದ್ 10 ಲಕ್ಷ 15 ಲಕ್ಷ ಎಲ್ಲ ಇದ್ರೆ ಸೈಟ್ ತೆಗಿಬೇಕು, ಮನೆ ಕಟ್ಬೇಕು, ಈ ತರಾನೇ ನಾವು ಯೋಚಿಸ್ತೀವಿ.
ಹಾಂ, ನಮ್ಮ ಹತ್ರ ಇದೆ.
ಆದ್ರೆ ಹಳ್ಳಿಗಳಲ್ಲಿ Hallikar ದನಗಳನ್ನೇ ಸಾಕೊಂಡು ಎತ್ತುಗಳನ್ನ ಸಾಕೊಂಡು ಅದು ಫ್ಯಾಷನ್ ಅಂತ ಹೇಳಿದ್ರು. ಇಲ್ಲಿ ಎಲ್ಲಾ ವೆರೈಟೀಸ್ ಎತ್ಗಳಿದ್ದಾವೆ. ನಾನು ಅಲ್ಲಿ ಒಬ್ಬರನ್ನ ಮಾತಾಡುತ್ತೆ, ಅವರು ಒಂದೊಂದಕ್ಕೆ 10, 5-5 ಲಕ್ಷ, 5.5 ಲಕ್ಷ ಅಂತೆಲ್ಲ ಹೇಳಿದ್ರು. ಇವರು ಕೂಡ ಒಂದೊಂದು ಎತ್ತುಗಳಿಗೆ ಇಷ್ಟೊಂದು ಬೆಲೆಗಳಿದಾವೆ ನೋಡಿ. ಪ್ರಶಸ್ತಿನ ಗೆಲ್ಲಿ ನಾನು ಹಾರೈಸ್ತೀನಿ sir. Thank you.
Okay, thank you, thank you.
Kodagu ಜಿಲ್ಲೆಯ Hebaale ಗ್ರಾಮದಲ್ಲಿ ನಡೀತಿರುವಂತಹ Banashankari ಅಮ್ಮನ ಉತ್ಸವದಲ್ಲಿ ಎಲ್ಲ ರೀತಿಯ ಎತ್ತುಗಳು ಪಾಲ್ಗೊಂಡಿದ್ದಾವೆ. ಎಲ್ಲವೂ ಕೂಡ ಪ್ರಶಸ್ತಿನ ಗೆಲ್ಲಿ ಅವ್ರಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರೂ ಕೂಡ ನಮ್ಮ kathahandara YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.